ದೇವಾಲಯಗಳು ಇತಿಹಾಸ, ಸಂಸ್ಕೃತಿ ಹಾಗೂ ಸಂಪ್ರದಾಯಗಳ ಕೇಂದ್ರಗಳಾಗಿದ್ದು, ದೇವಾಲಯ ನಿರ್ಮಾಣಕ್ಕೆ ಸಂಪತ್ತು, ಸೌಲಭ್ಯ ಬೇಕಾದರೂ ದೇವಿಯ ಅನುಗ್ರಹವಿಲ್ಲದೆ ಸಾಧ್ಯವಿಲ್ಲ. ಆದ್ದರಿಂದ ಯುವ ಪೀಳಿಗೆಯು ಪೂರ್ವಿಕರ ಸಂಸ್ಕೃತಿ ಆಚರಣೆಗಳನ್ನು ಮುಂದುವರಿಸಬೇಕೆಂದು ಗೃಹ ಸಚಿವ ಡಾ ಜಿ. ಪರಮೇಶ್ವರ್ ಕರೆ ನೀಡಿದರು. ಕೋಳಾಳ ಹೋಬಳಿಯ ಎಲೆರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಿದುಗ್ಗನಹಳ್ಳಿ ಹಾಗೂ ಹನುಮಂತಯ್ಯನ ಪಾಳ್ಯದ ಶ್ರೀ ದೊಡ್ಡಮ್ಮ ದೇವಿ ಸ್ಥಿರಬಿಂಬ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಮಹೋತ್ಸವದಲ್ಲಿ ಅವರು ಮಾತನಾಡಿದರು. ಸಂಸ್ಕೃತಿ ಸಂಪ್ರದಾಯಗಳು ಜೀವನ ಶಿಸ್ತಿಗೆ ದಾರಿ ತೋರಿಸುವುದರ ಜೊತೆಗೆ ನೆಮ್ಮದಿ ನೀಡುತ್ತವೆ.
ದುರ್ಗಾ ಪೂಜೆ ಅಂತ ಮಾಡ್ತಾರೆ. ಆ ದುರ್ಗೆಯನ್ನ ಅವರು ನಮಗೆ ಆ ದುರ್ಗೆಯನ್ನ ಪೂಜೆ ಮಾಡಿ ದುರ್ಗೆಯನ್ನ ನೀರಿಗೆ ಬಿಡ್ತಾರೆ. ನಾವು ಯಾವ ರೀತಿ ಗಣಪತಿಯನ್ನ ಪೂಜೆ ಮಾಡಿ ಬಿಡ್ತೀವೋ ಅದೇ ರೀತಿ ಅವರು ದುರ್ಗೆಯನ್ನ ತಗೊಂಡೋಗಿ ನೀರಿಗೆ ಬಿಡ್ತಾರೆ. ಇವೆಲ್ಲ ಸಂಪ್ರದಾಯಗಳು ಒಂದೊಂದು ಕಾರಣಕ್ಕೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಈ ಸಂದರ್ಭದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ 3 ತಿಂಗಳು ಬಹಳ ಶ್ರೇಷ್ಠವಾಗಿ ನಾವು ತಾಯಿಯನ್ನು ಪೂಜೆ ಮಾಡ್ತೇವೆ. ಅದು ಆ ಸಂಪ್ರದಾಯ ಹಾಗೆ ಮುಂದುವರ್ಕೊಂಡು ಹೋಗಬೇಕು. ಯುವ ಸ್ನೇಹಿತರಿಗೆ, ಯುವಕರಿಗೆ ಹೇಳುವಂಥ ಮಾತು, ಈ ಸಂಪ್ರದಾಯಗಳು ಉಳಿಬೇಕು. ಯಾಕೆಂದ್ರೆ ನಮ್ಮ ಮನಸ್ಸು ಪರಿಶುದ್ಧ ಆಗ್ಬೇಕಾದ್ರೆ, ನಮ್ಮ ಭಾವನೆಗಳು ಪರಿಶುದ್ಧ ಆಗ್ಬೇಕಾದ್ರೆ ಆ ಒಂದು ಸಂಪ್ರದಾಯಗಳು, ನಮ್ಮ ಸಂಸ್ಕೃತಿಗಳು ಉಳಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಇವೆಲ್ಲ ನಾಶ ಆಗೋಗ್ಬಿಟ್ರೆ, ಒಂದು ವೇಳೆ ಇದನ್ನೆಲ್ಲ ನಾವು ಕೈ ಬಿಟ್ಬಿಟ್ಟು ಮಾಡಬಾರದೆಲ್ಲ ನಾವು ಮಾಡ್ತಾ ಹೋದ್ರೆ ಮನುಷ್ಯನ ಕುಲ ಒಂದು ರೀತಿಯಲ್ಲಿ ನಾಶ ಆಗುವಂತ ದಿಕ್ಕಿಗೆ ಹೋಗ್ಬಿಡ್ತಾರೆ. ಅದಕ್ಕಾಗಿ ಇವತ್ತು ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಈ ಕೆಲಸ ಬಹಳ ಶ್ರೇಷ್ಠವಾದಂಥ ಕೆಲಸ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಸ್ವಲ್ಪ ತಡವಾಗಿ ಬಂದಿದ್ದೀನಿ, ಬುದ್ಧಿಯವರು ಕ್ಷಮಿಸಬೇಕು. ಯಾಕೆಂದ್ರೆ ಬೆಳಿಗ್ಗೆನೆ ಬರಬೇಕು ಅಂದ್ಕೊಂಡೆ, ಬೆಳಿಗ್ಗೆ ಅದು ನಮ್ಮ ಸುರೇಶ್ ಗೌಡರು ಕೂಡ ಬಂದಂಥ ಸಂದರ್ಭದಲ್ಲೇ ಬಂದಿದ್ದು. ನಾವಿಬ್ರು ನಮ್ಮ ಬೇರೆ ಬೇರೆ ಪಕ್ಷದಲ್ಲಿ ಇರ್ಬೋದು ನಾವು, ಆದರೆ ಮನಸ್ಸು ಒಂದೇ ಅಂತ ಅನ್ಕೊಂಡಿದ್ದೀನಿ ನಾನು, ಅಲ್ವಾ? ಆದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಈ ಭಕ್ತಿ ಭಾವನೆಯನ್ನು ಹೆಚ್ಚು ಮಾಡಿಕೊಂಡ್ರೆ ನನಗೆ ಅನ್ಸತ್ತೆ, ನನಗೆ ಒಂದು ಜ್ಞಾಪಕಕ್ಕೆ ಬರುತ್ತೆ, ನಮ್ಮ ತಾಯಿ ಪ್ರತಿ ದಿವಸ ನನ್ನನ್ನು ಸಂಜೆ ಶಾಲೆಯಿಂದ ಬಂದ ಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ಹೂವು ಇಟ್ಟು ದೀಪ ಹಚ್ಚಿ ಓದೋಕೆ ಕೂತ್ಕೋಬೇಕು.
ಬಹುಶಃ ಆ ಸಂಪ್ರದಾಯ ನನಗೆ ಕಲಿಸದೆ ಹೋಗಿದ್ರೆ ನಾನು ಈಗ ಹೆಂಗಿದ್ದೇನೋ ಹಂಗಾಗ್ತಿರ್ಲಿಲ್ಲ. ಯಾಕೆಂದ್ರೆ ಅವೆಲ್ಲ ನಮ್ಮನ್ನ ಆ ಕಟ್ಟುಪಾಡಿಗೆ ನಿಲ್ಲಿಸುತ್ತೆ, ಎಲ್ಲೋ ಒಂದು ಕಡೆ ಜೀವನದಲ್ಲಿ ಶಿಸ್ತನ್ನು ಕೊಡುತ್ತೆ, ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ಹಾಗಾಗಿ ಇವತ್ತು ನಾವು ಈ ತಾಯಿಯನ್ನ ಪೂಜೆ ಮಾಡೋದ್ರಿಂದ ಈ ದೇವಸ್ಥಾನದಲ್ಲಿ ಊರಿನವರೆಲ್ಲ ಬಂದು ಬೆಳಿಗ್ಗೆನೋ ಸಾಯಂಕಾಲನೋ ಅಥವಾ ಬೇರೆ ಸಂದರ್ಭ.
ಉದ್ಯಮಿಗಳಾದ ನೀಲೇಶ್ ಮತ್ತು ಶಶಿಧರ್ ಸಾಮಾಜಿಕ ಸೇವೆ ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಸುರೇಶ್ ಗೌಡ, ವಿವಿಧ ಮಠಾಧೀಶರು ಹಾಗೂ ಧಾರ್ಮಿಕ ನಾಯಕರು ಭಾಗವಹಿಸಿದ್ದರು. 3 ದಿನಗಳ ಧಾರ್ಮಿಕ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಯಿತು.